ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡ ಹೆಸರು ಮಾಡಿರ್ತಕ್ಕಂಥ ಗಾಯಕಿ ಸೂರ್ಯ ಗಾಯತ್ರಿ shivamogga ಕ್ಕೆ ಬರ್ತಾ ಇದ್ದಾರೆ. ಹೀಗಂತ shivamogga ದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ವಿನಯ್ shivamogga ಅವರು ಹೇಳಿದರು. ಕಾರ್ಯಕ್ರಮಕ್ಕೆ 300 ರು ಪ್ರವೇಶ ದರ ನಿಗದಿಪಡಿಸಲಾಗಿದೆ. ಸೂರ್ಯ ಗಾಯತ್ರಿ ಅವರ ಗಾಯನವನ್ನು ಯೂಟ್ಯೂಬ್ನಲ್ಲಿ ಕೋಟ್ಯಾಂತರ ಜನ ಕೇಳಿದ್ದಾರೆ. ರಾಮ ಮಂದಿರ ನಿರ್ಮಾಣ ಸಂದರ್ಭದಲ್ಲಿ ಗಾಯತ್ರಿ ಅವರು ಹಾಡಿದ ಹಾಡನ್ನ ಪ್ರಧಾನಿ ನರೇಂದ್ರ ಮೋದಿಯವರು ತಮ್ಮ ಟ್ವಿಟರ್ ಖಾತೆಯಲ್ಲಿ ಹಂಚಿಕೊಂಡಿದ್ರು ಅಂತ ಹೇಳಿ ವಿನಯ್ shivamogga ತಿಳಿಸಿದರು. ಕೇರಳ ಮೂಲದ ಬಾಲ ಪ್ರತಿಭೆ ಅಪರೂಪದ ಗಾಯಕಿ shivamogga ಕ್ಕೆ ಆಗಮಿಸ್ತಾ ಇದ್ದಾರೆ. ಸೆಪ್ಟೆಂಬರ್ 30ರಂದು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಸಾರ್ವಜನಿಕರು ಇದರ ಸದುಪಯೋಗ ಮಾಡ್ಕೋಬೇಕು ಅಂತ ಹೇಳಿ ವಿನಯ್ shivamogga ಅವರು ಕೋರಿದ್ದಾರೆ.
ಈ ಸಂಸ್ಕಾರ ಪ್ರತಿಷ್ಠಾನದ ಸಹಾಯಾರ್ಥಕ್ಕೋಸ್ಕರ ದೇಶದ ಖ್ಯಾತ ಗಾಯಕಿ ಸೂರ್ಯ ಗಾಯತ್ರಿಯವರು, ನೀವೆಲ್ಲ ಯಾವ ಬಾಲ ಪ್ರತಿಭೆಯನ್ನು ನಿರಂತರವಾಗಿ ಸಾಮಾಜಿಕ ಜಾಲತಾಣದಲ್ಲಿ ನೋಡಿದಿರೋ ಅಂತಹ ಸೂರ್ಯ ಗಾಯತ್ರಿ shivamogga ಕ್ಕೆ 30ರಂದು, ಸೆಪ್ಟೆಂಬರ್ 30ರಂದು kuvempu ರಂಗಮಂದಿರದಲ್ಲಿ ಈ ಸಂಸ್ಕಾರ ಪ್ರತಿಷ್ಠಾನದ ಸಹಾಯಾರ್ಥ ಪ್ರದರ್ಶನ ನಡೆಯಲಿದೆ. ಅವರ ಒಂದು ಅಮೋಘವಾದ ಗಾಯನ ಇರುತ್ತೆ. ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡ ಹೆಸರು ಮಾಡಿರ್ತಕ್ಕಂಥ ಗಾಯಕಿ. ಅವರ ಒಂದು ವಿಶೇಷವಾದ ಸಂಗೀತ ಕಾರ್ಯಕ್ರಮ kuvempu ರಂಗಮಂದಿರದಲ್ಲಿ ನಡೆಯುತ್ತೆ. ಇದು ಬೆನಿಫಿಟ್ ಶೋ, ಅಂದರೆ ಸಂಸ್ಕಾರ ಪ್ರತಿಷ್ಠಾನಕ್ಕೋಸ್ಕರ ಒಂದು ಸಹಾಯಾರ್ಥ ಪ್ರದರ್ಶನ. 300 ರೂಪಾಯಿ ಟಿಕೆಟ್ ದರ ಇರುತ್ತೆ. ಈ ಕಾರ್ಯಕ್ರಮ ಅಂದರೆ ಈ ಸೂರ್ಯ ಗಾಯತ್ರಿ ಈಗಾಗಲೇ ವಿಶ್ವಾದ್ಯಂತ ಸಂಚರಿಸಿ ಸುಬ್ಬಲಕ್ಷ್ಮಿ ಅವರ ಪರಂಪರೆಯನ್ನು, ಅಂದರೆ ಒಂದು ಭಜನೆಯ ಮೂಲಕ ವಿಶೇಷವಾಗಿ ಜನರನ್ನು ಸೆಳೀತಾ ಇರುವಂಥ ಕಲಾವಿದೆ. ಯೂಟ್ಯೂಬ್ನಲ್ಲಿ ಕೋಟ್ಯಾಂತರ ವೀಕ್ಷಣೆ ಪಡೆದಂಥ ಅವರ ಗೀತೆಗಳನ್ನು ನಾವು ಕೇಳ್ಬೋದು. ಮೊನ್ನೆ ರಾಮ ಮಂದಿರದ ನಿರ್ಮಾಣದ ಸಂದರ್ಭದಲ್ಲೂ ಪ್ರಧಾನಿ ಮೋದಿಯವರು ಈಕೆ ಹಾಡಿದ ಒಂದು ರಾಮ ಭಜನೆಯನ್ನು ಅವರ ಟ್ವಿಟರ್ ಖಾತೆ ಮೂಲಕ ಶೇರ್ ಮಾಡಿದರು. ಇಂಥ ಒಂದು ಅಪರೂಪದ ಗಾಯಕಿ, ಕೇರಳ ಮೂಲದ ಬಾಲಪ್ರತಿಭೆ shivamogga ಕ್ಕೆ ಆಗಮಿಸ್ತಾ ಇದ್ದಾಳೆ ಸಂಸ್ಕಾರ ಪ್ರತಿಷ್ಠಾನದ ಈ ಬೆನಿಫಿಟ್ ಶೋ ಕಾರ್ಯಕ್ರಮಕ್ಕೆ. ಈ ಕುರಿತಾಗಿ ತಾವು ಹೆಚ್ಚಿನ ಪ್ರಚಾರ ನೀಡಿ ಈ ಒಂದು ಸಹಾಯಾರ್ಥ ಪ್ರದರ್ಶನ ಯಶಸ್ವಿಯಾಗಿ ಸಂಸ್ಕಾರ ಪ್ರತಿಷ್ಠಾನ ತನ್ನ ಧ್ಯೇಯೋದ್ದೇಶಗಳಿಗೆ ಆರ್ಥಿಕವಾಗಿ ಹೆಚ್ಚಿನ ಬೆಂಬಲ ಪಡೆಯುವಂತಾಗಬೇಕು.